Hi hello friends, welcome to Police Fighters YouTube channel. ಸ್ನೇಹಿತರೆ, ಮೊದಲನೇದಾಗಿ ನೀವು ನಮ್ಮನ್ನು ಯೂಟ್ಯೂಬಲ್ಲಿ Cet fighters YouTube channel ಮತ್ತು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲಲ್ಲೂ ಕೂಡ ಫಾಲೋ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ. ಈ ಒಂದು ಟೆಲಿಗ್ರಾಮ್ ಗ್ರೂಪ್ಗಳಿಗೂ ಕೂಡ ಜಾಯ್ನ್ ಆಗಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ Cet fighters official ಅನ್ನೋದನ್ನ ಫಾಲೋ ಮಾಡಿ ಮತ್ತು ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು ವಾಟ್ಸಪ್ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡ್ಕೋಬೋದು ಮತ್ತು ಎಕ್ಸಾಮ್ ಪ್ರಿಪರೇಷನನ್ನು ಕೂಡ ನಡೆಸ್ಕೋಬೋದಾಗಿರುತ್ತೆ.
Hi hello friends, welcome to Police Fighters YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ PDO, village accountant ಮತ್ತು BMTC ಹುದ್ದೆಗಳು ಹಾಗೂ ಗ್ರೂಪ್ ಸಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಕಮ್ಯುನಿಕೇಷನ್ ಪೇಪರ್ ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ನಾಲೆಡ್ಜ್ಗಳಿಗೆ ಸಂಬಂಧಪಟ್ಟಂತೆ ಇದೀಗ ಕಮ್ಯುನಿಕೇಷನ್ ಪೇಪರ್ನ ಒಂದು ವಿಡಿಯೋ ಕೂಡ ಇದಾಗಿರುತ್ತೆ. ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹೊಸ ವಿದ್ಯಾರ್ಥಿಗಳೇನಾದರೂ ವಿಡಿಯೋಸ್ನ ನೋಡ್ತಿದ್ರೆ ಆದಷ್ಟು ನಮ್ಮ ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಎಕ್ಸಾಮ್ ಪ್ರಿಪರೇಷನನ್ನು ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಥ ಪ್ರೀವಿಯಸ್ ಇಯರ್ನ ಕ್ವಶನ್ ಪೇಪರ್ಗಳನ್ನು ನಾನು KEAಯಿಂದ ಅಧಿಕೃತವಾಗಿ ಡೌನ್ಲೋಡ್ ಮಾಡಿ ನಿಮಗೆ ಕ್ಲಾಸಸ್ಗಳನ್ನು ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ವಿದ್ಯಾರ್ಥಿಗಳು ಎಕ್ಸಾಮ್ಸಲ್ಲಿ ನಿಮಗೆ ಈ ಒಂದು ಕ್ವಶನ್ ಪೇಪರ್ಗಳಿಂದ ಆದಷ್ಟು ರಿಪೀಟೆಡ್ ಆಗಿ ನಿಮಗೆ ಕ್ವಶನ್ಸ್ಗಳು ಬರುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ, ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ನೋಡೋದಾದರೆ, ಗಳಗನಾಥರು ಯಾವ ಭಾಷೆಯ ಲೇಖಕರು? ಸ್ನೇಹಿತರೆ, ಗಳಗನಾಥರು ಈ ಕೆಳಕಂಡ ಯಾವ ಒಂದು ಭಾಷೆಯ ಲೇಖಕರು ಅಂತ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಲಾಗಿರುತ್ತೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಬಿ ಕನ್ನಡ ಭಾಷೆಯ ಲೇಖಕರು. ಸ್ನೇಹಿತರೆ, ಆಪ್ಷನ್ ಬಿ ಕನ್ನಡ ಭಾಷೆಯ ಲೇಖಕರು ಗಳಗನಾಥರು ಆಗಿರುತ್ತಾರೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಸರಿಯಾಗಿದೆ? ಸ್ನೇಹಿತರೆ, ಈ ಕೆಳಗಡೆ ನೀಡಿರುವಂಥದ್ರಲ್ಲಿ ಯಾವುದು ಸರಿಯಾಗಿದೆ ಅಂತ ಪ್ರಶ್ನೆ ಕೇಳಲಾಗಿರುತ್ತೆ. ಸ್ನೇಹಿತರೆ, ನಿಮಗೆ ಮೊದಲನೇದಾಗಿ ಕವಿಗಳು ಮತ್ತು ಅವರ ಒಂದು ಕೃತಿಗಳನ್ನು ಕೂಡ ನೀಡಲಾಗಿರುತ್ತೆ. ಮೊದಲನೇದಾಗಿ ಬೇಂದ್ರೆಯವರದು ಸಾಧನಕೇರಿ, ಕಾರಂತರು ಸಾಧನಕೇರಿ, ಶ್ರೀರಂಗ ಸಾಧನಕೇರಿ ಅಥವಾ ಕುವೆಂಪು ಅವರದ ಸಾಧನಕೇರಿ. ಇದರಲ್ಲಿ ಸಾಧನಕೇರಿ ಯಾರ್ದು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸ್ನೇಹಿತರೆ, ಸರಿಯಾದಂಥ ಉತ್ತರವನ್ನು ನೋಡಿದ್ರೆ ಆಪ್ಷನ್ ಎ ಬೇಂದ್ರೆಯವರದ್ದು ಸಾಧನಕೇರಿ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಎ ಬೇಂದ್ರೆಯವರದ್ದು ಸಾಧನಕೇರಿ ಆಪ್ಷನ್ ಎ ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಕಡೆಗೆ ಬರೋದಾದರೆ, A A I A A I ಇವು ಮೂರು ಏನಾಗಿದೆ ಸ್ನೇಹಿತರೆ? ಇವು ಮೂರು ಏನಾಗಿದೆ ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿದೆ. ಇವು ಕಂಠನಾಸಿಕನ ಅಥವಾ ಕಂಠತಾಲುನ ಅಥವಾ ಕಂಠೋಷ್ಠ ಅಥವಾ ದಂತ್ಯೋಷ್ಠ ಅಂತಲೂ ಕೂಡ ಕೇಳಲಾಗಿರುತ್ತೆ. ಎ ಎ ಐ ಇದು ಏನಾಗಿದೆ ಅಂತ ನೋಡಿದ್ರೆ ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಬಿ ಇದು ಕಂಠತಾಲು ಆಗಿರುತ್ತೆ. ಸ್ನೇಹಿತರೆ, ನೀವು ಉಚ್ಚಾರಣೆ ಮಾಡಬೇಕಾದ್ರೆ ನೋಡಿ, ನಿಮ್ಮ ಒಂದು ಗಂಟಲಿನಿಂದ ನೀವು ಉಚ್ಚಾರಣೆ ಮಾಡ್ತೀರ ಈ ಒಂದು ಮೂರು ಅಕ್ಷರಗಳನ್ನು. ಹಾಗಾಗಿ ಕಂಠ ತಾಲು ಅಂತಲೂ ಕೂಡ ಈ ಒಂದು ಮೂರನೇ ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಕೂಸು ಮಲಗಿತು ಮಗು ಆಡಿತು ಇದು ಏನಾಗಿದೆ ಸ್ನೇಹಿತರೆ? ಕೂಸು ಮಲಗಿತು ಮಗು ಆಡಿತು ಇದು ಏನಾಗಿದೆ ಸ್ನೇಹಿತರೆ? ಆಪ್ಷನ್ ಎ ಸಂಪ್ರದಾನಕಾರಕ ಆಗಿರುತ್ತೆ, ಅಥವಾ ಕರ್ತೃಕಾರಕ ಆಗಿದೆ, ಅಥವಾ ಕರ್ಮಕಾರಕ ಆಗಿದೆ, ಅಥವಾ ಕರಣಕಾರಕ. ಇದರಲ್ಲಿ ಏನಾಗಿದೆ ಅಂತ ಇಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿದೆ ಸ್ನೇಹಿತರೆ. ಇಲ್ಲಿ ನೀವು ಗಮನಿಸ್ಬೋದು, ಇದು ಏನಾಗಿದೆ ಅಂತ ನೋಡಿದ್ರೆ ಆಪ್ಷನ್ ಬಿ ಕರ್ತೃಕಾರಕ ಆಗಿರುತ್ತೆ ಸ್ನೇಹಿತರೆ. ಇದರಲ್ಲಿ ಕರ್ತೃಕಾರಕ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿರುತ್ತೆ. ನೀವು ಕಂಪ್ಲೀಟಾಗಿ ವಿದ್ಯಾರ್ಥಿಗಳು ಈ ಒಂದು ಕ್ವಶನ್ ಪೇಪರ್ಗಳನ್ನು ರೆಫರ್ ಮಾಡೋದ್ರಿಂದ ಸ್ನೇಹಿತರೆ, ನಾವು ಪ್ರೀವಿಯಸ್ ಇಯರ್ನ ಕ್ವಶನ್ ಪೇಪರ್ಗಳನ್ನು ರೆಫರ್ ಮಾಡ್ತಾ ಇರ್ತೀವಿ. SDA, village accountant, PDO ಮತ್ತು FDA ಹಾಗೂ BMTC ಮತ್ತು ಗ್ರೂಪ್ ಸಿ ಹುದ್ದೆಗಳಿಗೆ ಎಕ್ಸಾಮ್ ಪ್ರಿಪರೇಷನ್ ಮತ್ತು ಪೊಲೀಸ್ ಇಲಾಖೆಗೆ ಎಕ್ಸಾಮ್ ಪ್ರಿಪರೇಷನ್ ಮಾಡ್ತಿರುವಂಥವ್ರಿಗೂ ಕೂಡ ನಾವು ಸಪ್ರೇಟಾಗಿ ಸಬ್ಜೆಕ್ಟ್ ವೈಸು ನಿಮಗೆ ವೀಡಿಯೋಸ್ಗಳನ್ನು ಕೂಡ ಹಾಕ್ತಾ ಇದ್ದೀವಿ. ವಿದ್ಯಾರ್ಥಿಗಳು ಆ ಒಂದು VAO, PDO ಮತ್ತು BMTCನ ಒಂದು ಪ್ಲೇ ಲಿಸ್ಟ್ ಕೂಡ ಇದೆ. ಆ ಒಂದು ಪ್ಲೇ ಲಿಸ್ಟಲ್ಲಿ ವೀಡಿಯೋಸ್ ಕಂಪ್ಲೀಟಾಗಿ ಅವೈಲೇಬಲ್ ಇದೆ. ವಿದ್ಯಾರ್ಥಿಗಳು ಕಂಪ್ಲೀಟಾಗಿ ಚೆಕ್ ಮಾಡಿಕೊಂಡು ಅರ್ಜಿಗಳನ್ನು ಸಲ್ಲಿಸಿದಂಥವ್ರು ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋಬೇಕಾಗಿರುತ್ತೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು ಫೋನ್ಪೇ ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದು.
ನೆಕ್ಸ್ಟ್ ಐದನೇ ಪ್ರಶ್ನೆ ಕಡೆಗೆ ಬರೋದಾದರೆ ಸ್ನೇಹಿತರೆ, ಮಹಾ ಪ್ಲಸ್ ಆತ್ಮ ಇದು ಏನಾಗಿದೆ ಸ್ನೇಹಿತರೆ? ನೀವಿಲ್ಲಿ ಗಮನಿಸ್ಬೋದು, ಮಹಾ ಪ್ಲಸ್ ಆತ್ಮ ಏನಾಗುತ್ತೆ ಅಂತಂದರೆ ಮಹಾತ್ಮ ಆಗುತ್ತೆ ಸ್ನೇಹಿತರೆ, ಮಹಾತ್ಮ ಆಗಿರುತ್ತೆ. ಹಾಗಾಗಿ ಇದು ಮಹಾತ್ಮವನ್ನು ನೀವು ಕೂಡಿಸಿ ಬರೆದಾಗ ಮಹಾತ್ಮ ಮಹಾತ್ಮ ಅನ್ನುವಂಥದ್ದು ಇದು ಯಾವ ಸಂಧಿಗೆ ಸೇರುತ್ತದೆ ಅಂತ ನೋಡಿದ್ರೆ ಸವರ್ಣ ದೀರ್ಘ ಸಂಧಿನ, ಗುಣಸಂಧಿನ ಅಥವಾ ವೃದ್ಧಿ ಸಂಧಿನ ಅಥವಾ ಎಂಟು ಸಂಧಿನ ಅಂತ ಇಲ್ಲಿ ಪ್ರಶ್ನೆಗಳನ್ನು ಕೂಡ ಕೇಳಲಾಗಿದೆ ಸ್ನೇಹಿತರೆ. ಇದು ಸರಿಯಾದಂಥ ಉತ್ತರ ಸವರ್ಣ ದೀರ್ಘ ಸಂಧಿ ಕೂಡ ಆಗಿರುತ್ತೆ ಅಂತಂದರೆ ಮಹಾ ಪ್ಲಸ್ ಆತ್ಮ ಮಹಾತ್ಮ ಆಗುತ್ತೆ. ಹಾಗಾಗಿ ಆಪ್ಷನ್ ಎ ಇದೊಂದು ಸವರ್ಣ ದೀರ್ಘ ಸಂಧಿಯ ಒಂದು ಉದಾಹರಣೆ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಆರನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಇವುಗಳಲ್ಲಿ ಯಾವುದು ಭೂತಕಾಲಕ್ಕೆ ಉದಾಹರಣೆಯಾಗಿದೆ ಸ್ನೇಹಿತರೆ? ಭೂತಕಾಲ, ವರ್ತಮಾನ ಕಾಲ ಇವೆಲ್ಲ ಕೂಡ ಗೊತ್ತಿರಬೇಕಾಗತ್ತೆ ನಿಮಗೆ. ವಿದ್ಯಾರ್ಥಿಗಳಿಗೆ ಇಂಥವೇ ಪ್ರಶ್ನೆ ನಿಮಗೆ ಬರ್ತವೆ ಅಂತ ಹೇಳೋಕ್ಕಾಗಲ್ಲ. ನೀವು ಒಂದು ಕ್ವಶನ್ ಪೇಪರ್ಗಳನ್ನು ರೆಫರ್ ಮಾಡ್ತಾ ಹೋದರೆ ನಿಮಗೆ ಕಂಪ್ಲೀಟಾಗಿ ಯಾವ ಟೈಪಲ್ಲಿ ನಿಮಗೆ ಕ್ವಶನ್ಸ್ಗಳನ್ನು ಕೇಳಲಾಗುತ್ತದೆ ಅಂತ ನೀವು ಕಂಪ್ಲೀಟಾಗಿ ಒಂದು ನಿಮಗೆ ಐಡಿಯಾ ಕೂಡ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಕೆಳಗಿನವುಗಳಲ್ಲಿ ಯಾವುದು ಭೂತಕಾಲಕ್ಕೆ ಉದಾಹರಣೆಯಾಗಿದೆ ಅಂತ ನೋಡೋದಾದರೆ ಮಾಡಿದನು, ಮಾಡಿದನು, ನೆಕ್ಸ್ಟ್ ಮಾಡುತ್ತಾನೆ, ನೆಕ್ಸ್ಟ್ ಮಾಡುತ್ತಿದ್ದಾನೆ, ನೆಕ್ಸ್ಟ್ ಮಾಡುವನು. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸ್ಬೋದು ಪ್ರೆಸೆಂಟ್, ಫ್ಯೂಚರ್ ಮತ್ತು ನೆಕ್ಸ್ಟ್ ನೀವು ಗಮನಿಸ್ತಾ ಇರ್ಬೋದು ಸ್ನೇಹಿತರೆ, ಈಗ ಪ್ರಸ್ತುತ ಮಾಡ್ತಾ ಇದ್ದಾನೆ ಅಂತಂದರೆ ನಾವು ಮಾಡಿದನು, ಮಾಡ್ತಾ ಇದ್ದಾನೆ ಅಂತ ಹೇಳ್ತೀವಿ ನೀವು. ಹಾಗಾಗಿ ಭೂತಕಾಲ, ಭವಿಷ್ಯಕಾಲ ಇವೆಲ್ಲವನ್ನು ಕೂಡ ನೀವು ಕಂಪ್ಲೀಟಾಗಿ ತಿಳ್ಕೊಬೇಕಾಗಿರುತ್ತೆ ಸ್ನೇಹಿತರೆ. ಆರನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ನೋಡಿದ್ರೆ ಭೂತಕಾಲಕ್ಕೆ ಉದಾಹರಣೆ ಮಾಡಿದನು, ಮಾಡಿದನು ಅನ್ನುವಂಥದ್ದು ಆಪ್ಷನ್ ಎ, ಇದು ಭೂತಕಾಲಕ್ಕೆ ಉದಾಹರಣೆ ಕೂಡ ಆಗಿರುತ್ತದೆ. ಸ್ನೇಹಿತರೆ, ವಿದ್ಯಾರ್ಥಿಗಳು ಕಂಪ್ಲೀಟಾಗಿ ನೀವು ಕ್ವಶನ್ ಪೇಪರ್ಗಳನ್ನು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ನೆಕ್ಸ್ಟ್, ನೇಸರು ಯಾವ ಭಾಷೆಯ ಪದವಾಗಿದೆ ಸ್ನೇಹಿತರೆ? ನೇಸರು ಯಾವ ಭಾಷೆಯ ಪದವಾಗಿದೆ ಸ್ನೇಹಿತರೆ? ಕಂಪ್ಲೀಟಾಗಿ ನೀವು ವಿದ್ಯಾರ್ಥಿಗಳು ಕ್ವಶನ್ ಪೇಪರ್ಗಳನ್ನು ನೋಡಿದ್ರೆ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಎಕ್ಸಾಮ್ಸ್ಗಳಲ್ಲೂ ಕೂಡ ನಿಮಗೆ ಈ ಒಂದು ಪದಗಳು ಯಾವ ಭಾಷೆಗೆ ಸೇರುತ್ತದೆ ಅಂತ ಕಂಪ್ಲೀಟಾಗಿ ಒಂದು ಕ್ವಶನ್ ನಿಮಗೆ ಫಿಕ್ಸ್ ಆಗಿ ಬರುತ್ತದೆ. ನೇಸರು ಅನ್ನುವಂಥದ್ದು ಯಾವ ಒಂದು ಭಾಷೆಯ ಪದ ಆಗಿದೆ ಅಂತ ನೋಡಿದ್ರೆ ಪಂಜಾಬಿ, ಅಚ್ಚಗನ್ನಡ, ಸಂಸ್ಕೃತ ಅಥವಾ ತಮಿಳು ಯಾವ ಭಾಷೆ ಅಂತ ನೋಡಿದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ, ಇದೊಂದು ಅಚ್ಚಗನ್ನಡ ಪದವಾಗಿರುತ್ತೆ ಸ್ನೇಹಿತರೆ. ನೇಸರು ಅನ್ನುವಂಥದ್ದು ಇದೊಂದು ಅಚ್ಚಗನ್ನಡ ಪದ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರೋದಾದ್ರೆ ಎಂಟನೇ ಪ್ರಶ್ನೆ, ಕುಮಾರವ್ಯಾಸನ ಬಿರುದು ಇದಾಗಿರುತ್ತೆ ಸ್ನೇಹಿತರೆ. ಕುಮಾರವ್ಯಾಸನ ಬಿರುದು ಇದಾಗಿದೆ ಅಂತ ನೋಡಿದ್ರೆ ಸ್ನೇಹಿತರೆ ನೀವು ಕಂಪ್ಲೀಟ್ ಆಗಿ ಗಮನಿಸಬಹುದು, ಕುಮಾರವ್ಯಾಸರನ್ನ ನಾವು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಥವಾ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಯಾರು ಅಂತ ಕೇಳಿದ್ರೆ ಕುಮಾರವ್ಯಾಸರು. ಹಾಗಾಗಿ ಆಪ್ಷನ್ ಡಿ ಸರಿಯಾದಂಥ ಉತ್ತರ, ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಕುಮಾರವ್ಯಾಸರು ಆಗಿರುತ್ತಾರೆ. ನೆಕ್ಸ್ಟ್, ಮೇಜು ಇದು ಯಾವ ಭಾಷೆಯ ಪದ ಸ್ನೇಹಿತರೆ? ನಾನು ನಿಮಗೆ ಆಗ್ಲೇ ತಿಳಿಸಿದೆ ಯಾವ ಪದಗಳು ಯಾವ ಭಾಷೆಗೆ ಸೇರುತ್ತಾನೆ ಅಂತದ್ದು. ಈ ಒಂದು ಪ್ರಶ್ನೆಗಳು ಆಲ್ಮೋಸ್ಟ್ 1ರಿಂದ 2 ಮಾರ್ಕ್ಸ್ಗಳಿಗೆ ನಿಮಗೆ ಫಿಕ್ಸ್ ಆಗಿ ಬರುವಂಥ ಪ್ರಶ್ನೆಗಳಾಗಿರುತ್ತೆ. ಮೇಜು ಇದು ಯಾವ ಭಾಷೆಗೆ ಸೇರಿದಂಥ ಒಂದು ಪದವಂತ ನಾವು ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಮೇಜು ಅನ್ನುವಂಥದ್ದು ಇದೊಂದು ಪೋರ್ಚುಗೀಸ್ನ ಪದವಾಗಿರುತ್ತೆ. ಮೇಜು ಅನ್ನುವಂಥದ್ದು ಆಪ್ಷನ್ ಎ, ಇದೊಂದು ಪೋರ್ಚುಗೀಸ್ಗೆ ಸೇರಿರುವಂಥ ಒಂದು ಪದ ಕೂಡ ಆಗಿರುತ್ತದೆ. ನೆಕ್ಸ್ಟ್ 10ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಹೂವಯ್ಯನ ಪಾತ್ರವಿರುವಂಥ ಕಾದಂಬರಿ ಯಾವುದು ಸ್ನೇಹಿತರೆ? ಈ ಕೆಳಕಂಡ ಯಾವ ಒಂದು ಪಾತ್ರಗಳಲ್ಲಿ ಅಥವಾ ಯಾವ ಒಂದು ಕಾದಂಬರಿಗಳಲ್ಲಿ ಹೂವಯ್ಯನ ಒಂದು ಪಾತ್ರವಿರುವಂಥ ಕಾದಂಬರಿ ಇದು ಯಾವುದು ಅಂತ ಇಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿದೆ. ಸ್ನೇಹಿತರೆ, ನೀವು ಗಮನಿಸಬಹುದಾದ್ರೆ ಇಲ್ಲಿ ಆಪ್ಷನ್ ಎ ಕಾನೂರು ಹೆಗ್ಗಡತಿ, ಕಾನೂರು ಹೆಗ್ಗಡತಿ ಅನ್ನುವಂಥ ಒಂದು ಕಾದಂಬರಿಯಲ್ಲಿ ಹೂವಯ್ಯನ ಪಾತ್ರವನ್ನ ಬಿಂಬಿಸುತ್ತಾರೆ ಸ್ನೇಹಿತರೆ. ಹಾಗಾಗಿ ಆಪ್ಷನ್ ಎ ಹೂವಯ್ಯ ಅನ್ನುವಂಥದ್ದು ಕಾನೂರು ಹೆಗ್ಗಡತಿ ಎಂಬಂಥ ಕಾದಂಬರಿಯಲ್ಲಿ ಬರುವಂಥ ಒಂದು ಪಾತ್ರ ಕೂಡ ಆಗುತ್ತದೆ. ನೆಕ್ಸ್ಟ್ 11ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಹುಟ್ಟು ಸಾವು ಇದು ಏನಾಗಿದೆ ಸ್ನೇಹಿತರೆ? ಹುಟ್ಟು ಸಾವು ಅನ್ನುವಂಥದ್ದು ಇದು ಜೋಡಿ ಪದನ ಅಥವಾ ಸಮಾನ ಪದನ ಅಥವಾ ಶೀತಲ ದ್ವಿತ್ಯ ಅಥವಾ ದ್ವಿರುಕ್ತಿ ಪದನ ಯಾವುದು ಅಂತ ಇಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿರುತ್ತೆ. ಸ್ನೇಹಿತರೆ, ನೀವು ಕಂಪ್ಲೀಟಾಗಿ ಗಮನಿಸ್ಬೋದು, ಹುಟ್ಟು ಸಾವು ಅನ್ನುವಂಥದ್ದು ಏನಾಗಿದೆ ಅಂತ ನೋಡಿದ್ರೆ ಇದೊಂದು ಜೋಡಿ ಪದ ಆಗಿರುತ್ತೆ ಸ್ನೇಹಿತರೆ, ಇದೊಂದು ಜೋಡಿ ಪದ ಆಗಿರುತ್ತೆ. ದ್ವಿರುಕ್ತಿಗೆ ನೀವು ಪದಗಳನ್ನು ನೋಡ್ತಾ ಹೋಗೋದಾದ್ರೆ ನೋಡು ನೋಡು ಅಥವಾ ಮಾಡು ಮಾಡು ಇದು ದ್ವಿರುಕ್ತಿಯ ಪದವಾಗಿರುತ್ತೆ. ಅದೇ ರೀತಿ ಜೋಡಿ ಪದ ಅನ್ನೋದಕ್ಕೆ ಹುಟ್ಟು ಸಾವು ಜೋಡಿ ಪದಗಳಾಗಿರುತ್ತದೆ. ನೆಕ್ಸ್ಟ್ 12ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಮೇಲ್ ಪ್ಲಸ್ ಮಾತು ಇದು ಸರಿಯಾದಂಥ ಒಂದು ರೂಪವನ್ನು ನೀವು ಕಂಡುಹಿಡಬೇಕಾಗತ್ತೆ. ಅಂತಂದರೆ ಮೇಲ್ ಪ್ಲಸ್ ಮಾತುವನ್ನು ಕೂಡಿಸಿ ಬರೆದಾಗ ಈ ಕೆಳಕಂಡದ್ದು ಯಾವುದಾಗುತ್ತದೆ ಅಂತ ಇಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿರುತ್ತೆ. ಸ್ನೇಹಿತರೆ, ಮೇಲ್ ಪ್ಲಸ್ ಮಾತು ನೀವು ಕಂಪ್ಲೀಟಾಗಿ ಇದನ್ನು ಕೂಡಿಸಿ ಬರೆದಾಗ ಈ ಕೆಳಕಂಡ ಯಾವ ಆಪ್ಷನ್ ಸರಿಯಾಗಿದೆ ಅಂತ ನಾವು ನೋಡ್ತಾ ಹೋಗ್ಬೇಕಾಗತ್ತೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ ಮೇಲ್ ಪ್ಲಸ್ ಮಾತು ಇದು ಮೇಲ್ ಮಾತು ಆಗುತ್ತೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದಂಥ ಉತ್ತರವಾಗಿರುತ್ತೆ. ಮೇಲ್ ಪ್ಲಸ್ ಮಾತು ಮೇಲ್ ಮಾತು ಸರಿಯಾದಂಥ ಉತ್ತರವಾಗಿರುತ್ತೆ. ನೆಕ್ಸ್ಟ್ 13ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಕಡಿಮೆ ಉಸಿರಿನ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರಗಳನ್ನು ಹೀಗೆಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ನಿಮಗೆಲ್ರಿಗೂ ಕೂಡ ಗೊತ್ತು, ಅಲ್ಪಪ್ರಾಣ, ಅನುನಾಸಿಕ, ಮಧ್ಯಪ್ರಾಣ, ಮಹಾಪ್ರಾಣ ಇವೆಲ್ಲದರೂ ಕೂಡ ಡಿಫ್ರೆನ್ಸ್ ಗೊತ್ತಿರಬೇಕಾಗುತ್ತೆ. ಕಡಿಮೆ ಉಸಿರಿನ ಸಹಾಯದಿಂದ ಉಚ್ಚರಿಸಲ್ಪಡುವಂಥ ಅಕ್ಷರವನ್ನು ಈ ಕೆಳಕಂಡಂತೆ ಕರೆಯಲಾಗುತ್ತದೆ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿರುತ್ತೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಎ ಅಲ್ಪ ಪ್ರಾಣಕ್ಕೆ ನಾವು ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವಂಥ ಒಂದು ಅಕ್ಷರಗಳು ಕೂಡ ಆಗಿರುತ್ತೆ. ನೆಕ್ಸ್ಟ್ 14ನೇ ಪ್ರಶ್ನೆ, ದ್ವಿತೀಯ ವಿಭಕ್ತಿ ಪ್ರತ್ಯಯವನ್ನು ಗುರುತಿಸಿ. ಸ್ನೇಹಿತರೆ, ದ್ವಿತೀಯ ವಿಭಕ್ತಿ ಪ್ರತ್ಯಯವನ್ನು ಗುರುತಿಸಿ. ವಿಭಕ್ತಿ ಪ್ರತ್ಯಯಗಳನ್ನು ನೀವು ತಿಳ್ಕೊಬೇಕಾಗಿರುತ್ತೆ. ಉ, ಅನ್ನು, ಇಂದ, ಈಗೇಕೆ, ದೆಸೆಯಿಂದ, ಆ, ಅಲ್ಲಿ, ಮ, ಅಂ, ಇಂಕೆ, ಅತ್ತ, ಒಳ್ ಇವಿಷ್ಟು ಕೂಡ ನಿಮಗೆ ಕಂಪ್ಲೀಟಾಗಿ ಒಂದು ಟೇಬಲ್ ಆಗಿರುತ್ತೆ. ವಿಭಕ್ತಿ ಪ್ರತ್ಯಯದ ಒಂದು ಕಂಪ್ಲೀಟ್ ಆದಂಥ ಒಂದು ಟೇಬಲ್ಗಳನ್ನು ನೀವು ಜ್ಞಾಪನದಲ್ಲಿ ಇಟ್ಕೋಬೇಕಾಗುತ್ತೆ. ಸ್ನೇಹಿತರೆ, ಆಲ್ಮೋಸ್ಟ್ ಈ ಒಂದು ಪ್ರಶ್ನೆ ಕೂಡ ಅಷ್ಟೇ, ನಿಮಗೆ 1ರಿಂದ 2 ಮಾರ್ಕ್ಸ್ಗಳಿಗೆ ವಿಭಕ್ತಿ ಪ್ರತ್ಯಯನೂ ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾಗಿ ಸ್ನೇಹಿತರೆ, ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ದ್ವಿತೀಯ ವಿಭಕ್ತಿಗೆ ಅನ್ನು, ಆಪ್ಷನ್ ಬಿ ಅನ್ನು ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, 15ನೇ ಪ್ರಶ್ನೆ, ಕನ್ನಡಕ್ಕೆ ಸತತಂ ಪ್ರಾಸಂ ಎಂದವರು. ಸ್ನೇಹಿತರೆ, ಕನ್ನಡಕ್ಕೆ ಸತತಂ ಪ್ರಾಸಂ ಎಂದವರು ಈ ಕೆಳಕಂಡವರು ಯಾರು ಅಂತ ಇಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿರುತ್ತೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಡಿ ಕವಿರಾಜ ಮಾರ್ಗಕಾರ. ಸ್ನೇಹಿತರೆ, ಆಪ್ಷನ್ ಡಿ ಕವಿರಾಜ ಮಾರ್ಗಕಾರ ಇವರು ಏನೆಂದಿದ್ದಾರೆ ಅಂತಂದರೆ ಕನ್ನಡಕ್ಕೆ ಸತತಂ ಪ್ರಾಸಂ, ಸತತವಾಗಿ ಪ್ರಾಸವನ್ನು ಬರುವಂಥದ್ದಕ್ಕೆ ಕವಿರಾಜ ಮಾರ್ಗ ಅವರು ಈ ಒಂದು ವಾಕ್ಯವನ್ನು ಕೂಡ ನೀಡಿರುತ್ತಾರೆ ಸ್ನೇಹಿತರೆ. ನೆಕ್ಸ್ಟ್ 16ನೇ ಪ್ರಶ್ನೆ ಕಡೆಗೆ ಬರೋದಾದರೆ, ಆಕಾಶವು ನೆಲಕ್ಕೆ ಬಿದ್ದಿತು ಎಂಬುದರಲ್ಲಿ ಇರುವಂಥ ಅಲಂಕಾರ ಯಾವುದು? ಸ್ನೇಹಿತರೆ, ಆಕಾಶವು ನೆಲಕ್ಕೆ ಬಿದ್ದಿತು ಎಂಬಂಥ ವಾಕ್ಯದಲ್ಲಿರುವಂಥ ಅಲಂಕಾರ ಯಾವುದು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಆಪ್ಷನ್ ಎ ಉತ್ಪ್ರೇಕ್ಷಕಾಲಂಕಾರ, ಉಪಮೇಯ, ಶ್ಲೇಷಾಲಂಕಾರ ಅಥವಾ ರೂಪಕಾಲಂಕಾರ ಅಂತ ಇಲ್ಲಿ ಕೇಳಲಾಗಿರುತ್ತೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ ಯಾವುದು ಅಂತಂದರೆ ಆಪ್ಷನ್ ಎ ಉತ್ಪ್ರೇಕ್ಷಕಾಲಂಕಾರ ಆಗಿರುತ್ತೆ. ಆಪ್ಷನ್ ಎ ಆಕಾಶವು ನೆಲಕ್ಕೆ ಬಿದ್ದಿತು ಅಂತಂದರೆ ಆಕಾಶ ಮತ್ತು ನೆಲದ ನಡುವೆ ಡಿಫ್ರೆನ್ಸ್ಗಳನ್ನು ತಿಳಿಸ್ತಾ ಇರುತ್ತೆ. ಹಾಗಾಗಿ ಇದು ಉತ್ಪ್ರೇಕ್ಷಕಾಲಂಕಾರಕ್ಕೆ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 17ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ರಂಗಮ್ಮನ ವಠಾರ ಇದು ಯಾರ ಕಾದಂಬರಿಯಾಗಿರುತ್ತದೆ ಅಥವಾ ಈ ಒಂದು ಕಾದಂಬರಿಯ ಕರ್ತೃ ಯಾರು ಸ್ನೇಹಿತರೆ? ರಂಗಮ್ಮನ ವಠಾರ, ರಂಗಮ್ಮನ ವಠಾರ. ಸ್ನೇಹಿತರೆ, ನೀವೆಲ್ಲರೂ ಕೂಡ ಗಮನಿಸ್ತಾ ಇರ್ತೀರ, ಕೆಲವೊಂದು KPSC ಮತ್ತು KEA ಇಂದ ಬಂದಂಥ ಪ್ರಶ್ನೆಗಳು village accountant, PDO, group C ಮತ್ತು BMTC ಹುದ್ದೆಗಳಿಗೆ ನೀವು ಆಲ್ಮೋಸ್ಟ್ ನಿಮಗೆ ಪದಗಳ ಅರ್ಥಗಳನ್ನು ಮತ್ತು ಪದಗಳ ಒಂದು ಮೀನಿಂಗ್ಸನ್ನು ಯಾವುದರ ಒಂದು ಸಮಾನಾರ್ಥಕ ಅಥವಾ ಆ ಒಂದು ಕೃತಿಗಳನ್ನು ಬರೆದವರು ಯಾರು ಅಥವಾ ಈ ಒಂದು ಕೆಲವೊಬ್ಬರು ಕವಿಗಳ ಒಂದು ಪರಿಚಯವನ್ನು ನೀವು ಕಂಪ್ಲೀಟಾಗಿ 6ನೇ ತರಗತಿಯಿಂದ 10ನೇ ತರಗತಿ ಅಥವಾ 12ನೇ ತರಗತಿವರೆಗೆ ಇರುವಂಥ ಕನ್ನಡ ಭಾಷೆಗೆ ಸಂಬಂಧಪಟ್ಟಂಥ ಒಂದು ಕವಿ ಕೃತಿಗಳನ್ನು ಕೂಡ ನೀಡಲಾಗಿರುತ್ತೆ ಆ ಒಂದು ಗೌರ್ಮೆಂಟ್ ಬುಕ್ಸ್ಗಳಲ್ಲಿ. ಅವನ್ನು ರೆಫರ್ ಮಾಡಿದ್ರೆ ಆಲ್ಮೋಸ್ಟ್ ನೀವು ಈ ಒಂದು ಪ್ರಶ್ನೆಗಳಿಗೆ ಸರಿಯಾದಂಥ ಉತ್ತರವನ್ನು ನೀಡ್ತಾ ಹೋಗ್ಬೋದು. ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಇದರಲ್ಲಿ ರಂಗಮ್ಮನ ವಠಾರ ಅನ್ನುವಂಥದ್ದು ಆಪ್ಷನ್ ಬಿ ನಿರಂಜನ್ ಅವರು ಬರೆದಿರುವಂಥ ಒಂದು ಕಾದಂಬರಿ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 18ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ತಾಳಗುಂದ ಶಾಸನವು ಸ್ನೇಹಿತರೆ, ತಾಳಗುಂದ ಶಾಸನವು ಮಾಸ್ತಿ ಕಲ್ಲು ಅಥವಾ ಪ್ರಶಸ್ತಿ ಶಾಸನ ಅಥವಾ ಪಟ್ಟಿ ಶಾಸನ ಅಥವಾ ಆಪ್ಷನ್ ಡಿ ಇದೊಂದು ದಾನ ಶಾಸನನ. ಈ ಕೆಳಕಂಡದ್ರಲ್ಲಿ ತಾಳಗುಂದ ಶಾಸನ ಎನ್ನುವಂಥದ್ದು ಏನಾಗಿದೆ ಅಂತ ಇಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿರುತ್ತೆ. ಸ್ನೇಹಿತರೆ, ತಾಳಗುಂದ ಶಾಸನ ಇದೊಂದು ಪ್ರಶಸ್ತಿ ಶಾಸನ ಕೂಡ ಆಗಿರುತ್ತೆ. ಸ್ನೇಹಿತರೆ, ನೀವು ಗಮನಿಸ್ಬೋದು, ಇದರಲ್ಲಿ ಪ್ರಶಸ್ತಿಯ ಬಗ್ಗೆ ತಿಳಿಸುವಂಥ ಶಾಸನ ಕೂಡ ಇದಾಗಿರುತ್ತದೆ. ನೆಕ್ಸ್ಟ್ 19ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಹತ್ತು ಕಟ್ಟೋ ಕಡೆ ಒಂದು ಡ್ಯಾಶ್ ಕಟ್ಟು ಅಂತಾನೂ ಕೂಡ ಇಲ್ಲಿ ತಿಳಿಸಲಾಗಿರುತ್ತೆ. ಹತ್ತು ಕಟ್ಟೋ ಕಡೆ ಒಂದು ಡ್ಯಾಶ್ ಕಟ್ಟು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸ್ನೇಹಿತರೆ, ಇದೊಂದು ಗಾದೆ ಮಾತಾಗಿರುತ್ತೆ. ಈ ಒಂದು ಗಾದೆ ಮಾತುಗಳನ್ನು ನೀವು ಪೂರ್ಣಗೊಳಿಸಬೇಕಾಗಿರುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನೀವು ಗಮನಿಸ್ಬೋದು, ಗಾದೆ ಮಾತುಗಳು ಕೂಡ ನಿಮಗೆ ಕನ್ನಡ ಎಕ್ಸಾಮ್ಸಲ್ಲಿ ಕೇಳಲಾಗುತ್ತೆ. ಸ್ನೇಹಿತರೆ, ಸರಿಯಾದಂಥ ಉತ್ತರ ಆಪ್ಷನ್ ಎ ಮುತ್ತು. ಸ್ನೇಹಿತರೆ, ಆಪ್ಷನ್ ಎ ಮುತ್ತು ಕಟ್ಟು ಅನ್ನುವಂಥದ್ದು ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ. ನೆಕ್ಸ್ಟ್ 20ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಸರಿಯಾದ ರೂಪ ಬರೆಯಿರಿ ಅಂತಂದರೆ ಸ್ನೇಹಿತರೆ, ಈ ಕೆಳಗಡೆ ಅಭ್ಯರ್ಥಿ ಎಂಬುವಂಥ ಒಂದು ಪದವನ್ನು ನೀಡಲಾಗಿರುತ್ತೆ. ಈ ಕೆಳಕಂಡದ್ರಲ್ಲಿ ಅಕ್ಷರ ಲೋಪವನ್ನು ನೀಡಲಾಗಿರುತ್ತೆ. ಅದರಲ್ಲಿ ಸರಿಯಾದಂಥ ಒಂದು ಅಕ್ಷರ ಹೊಂದಿರುವಂಥ ಒಂದು ಆಪ್ಷನ್ ಯಾವುದು ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿರುತ್ತೆ. ಸ್ನೇಹಿತರೆ, ಅಭ್ಯರ್ಥಿ ಅನ್ನುವಂಥದ್ರಲ್ಲಿ ಇದರಲ್ಲಿ ಸರಿಯಾಗಿರುವಂಥದ್ದು ಯಾವುದು ಅಂತಂದರೆ ಆಪ್ಷನ್ ಡಿ ಸರಿಯಾಗಿರುತ್ತೆ. ಆಪ್ಷನ್ ಡಿ ಸರಿಯಾಗಿರುತ್ತೆ. ನೀವು ಗಮನಿಸಬಾರ್ದು, ಇದು ಅಭ್ಯರ್ಥಿ ಆಗಿರುತ್ತೆ, ಇದು ಅಭ್ಯರ್ಥಿ ಆಗಿರುತ್ತೆ, ಇದು ಅಭ್ಯರ್ಥಿ ಆಗಿದೆ. ಸ್ನೇಹಿತರೆ, ನಾವು ಅಭ್ಯರ್ಥಿ ಅಂತ ಕರಿತೀವಿ, ಹಾಗಾಗಿ ಆಪ್ಷನ್ ಡಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು ಫೋನ್ಪೇ ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದು.
ಸ್ನೇಹಿತರೆ, ನೀವು ಗಮನಿಸ್ಬೋದು. ನೆಕ್ಸ್ಟ್ 21ನೇ ಪ್ರಶ್ನೆ, ಕರ್ನಾಟಕ ಸಂಗೀತದ ಪಿತಾಮಹ ಯಾರು? ಕರ್ನಾಟಕ ಸಂಗೀತದ ಪಿತಾಮಹ ಯಾರು ಅಂತ ಇಲ್ಲಿ ಪ್ರಶ್ನೆಗಳನ್ನ ಕೇಳಲಾಗಿರುತ್ತೆ. ಸ್ನೇಹಿತರೆ, ನೀವು ಗಮನಿಸ್ತಾ ಇರ್ಬೋದು, ಕೆಲವೊಬ್ರು ವಿದ್ಯಾರ್ಥಿಗಳು ಏನು ಮಾಡಿರ್ತಾರ, ಇಲ್ಲಿ ಕರ್ನಾಟಕದ ಸಂಗೀತದ ಪಿತಾಮಹ ಯಾರು ಅಂತಂದ್ರೆ ಆಪ್ಷನ್ ಬಿ ಪುರಂದರದಾಸರು ಸರಿಯಾದಂಥ ಉತ್ತರವಾಗಿರುತ್ತೆ. ಅದೇ ಏನಾದರೂ ನಿಮಗೆ ಇಲ್ಲಿ ಕನಕದಾಸರು ಅಂತ ಕೊಟ್ಟಾಗ ತುಂಬ ಜನ ವಿದ್ಯಾರ್ಥಿಗಳು ನೀವೇನು ಮಾಡ್ತೀರಾ, ಕರ್ನಾಟಕ ಸಂಗೀತದ ಪಿತಾಮಹ ಯಾರು ಅಂತ ಕೇಳಿದ ತಕ್ಷಣ ಕನಕದಾಸರು ಅಂತ ಹಾಕ್ತೀರಾ ಸ್ನೇಹಿತರೆ. ಆದರೆ ಕನಕದಾಸರು ತಪ್ಪಾಗಿರುತ್ತೆ. ಸರಿಯಾದಂಥ ಉತ್ತರ ಪುರಂದರದಾಸರು ಸರಿಯಾದಂಥ ಉತ್ತರವಾಗಿರುತ್ತೆ. ಹಾಗಾಗಿ ನೀವು ಕ್ವಶನ್ ಪೇಪರ್ಗಳನ್ನು ರೆಫರ್ ಮಾಡ್ತಾ ಹೋದರೆ ನಿಮಗೆ ಆಲ್ಮೋಸ್ಟು ಒಂದು ಕ್ಲಾರಿಟಿ ಕೂಡ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ 22ನೇ ಪ್ರಶ್ನೆ, ಆಂಡಯ್ಯನ ಕೃತಿ ಯಾವುದು? ಸ್ನೇಹಿತರೆ, ಆಂಡಯ್ಯನ ಕೃತಿ ಯಾವುದು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಆಂಡಯ್ಯನ ಕೃತಿ ಯಾವುದು ಅಂತಂದರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಕಬ್ಬಿಗರ ಕಾವ. ಸ್ನೇಹಿತರೆ, ಆಪ್ಷನ್ ಬಿ ಕಬ್ಬಿಗರ ಕಾವ ಸರಿಯಾಗಿರುತ್ತೆ. ಸ್ನೇಹಿತರೆ, ಬೇಕಿದ್ರೂ ನೀವು ವಿಡಿಯೋನು ಕೂಡ ಪೌಸ್ ಮಾಡಿಬಿಟ್ಟು ಸರಿಯಾದಂಥ ಉತ್ತರವನ್ನು ಕಮೆಂಟ್ ಕೂಡ ಮಾಡ್ತಾ ಹೋಗ್ಬೋದು. ನೆಕ್ಸ್ಟ್ ವಿಡಿಯೋನ ಪ್ಲೇ ಮಾಡಿಬಿಟ್ಟು ಸರಿಯಾದಂಥ ಉತ್ತರ ನೀವು ಕಮೆಂಟ್ ಮಾಡಿರೋದು ಸರಿ ಇದೆಯೋ ಇಲ್ವೋ ಅಂತಲೂ ಕೂಡ ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಸ್ನೇಹಿತರೆ, ಅತಿ ಮುಖ್ಯವಾಗಿ ನಿಮಗೆ ವಿಲೇಜ್ ಅಕೌಂಟೆಂಟ್, PDO ಮತ್ತು BMTC group C ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಅತಿ ಮುಖ್ಯವಾಗಿ 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಇರುವಂಥ ಎಲ್ಲ ಸರ್ಕಾರಿ ಪಠ್ಯಪುಸ್ತಕಗಳ ವಿಡಿಯೋ ಸರಣಿ ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ವಿದ್ಯಾರ್ಥಿಗಳು ವಿಡಿಯೋಸ್ ಕೂಡ ಅವೈಲೇಬಲ್ ಇದೆ. ನಮ್ಮ ಚಾನಲ್ ಪ್ಲೇಲಿಸ್ಟನ್ನು ಚೆಕ್ ಮಾಡಿ ಆ ಒಂದು ವಿಡಿಯೋಸ್ಗಳನ್ನು ಕೂಡ ನೋಡ್ತಾ ಹೋಗಿ. ನೆಕ್ಸ್ಟ್ 23ನೇ ಪ್ರಶ್ನೆ, ಇವರು ರಾಷ್ಟ್ರಕವಿಯಾಗಿದ್ದಾರೆ. ಈ ಕೆಳಕಂಡವರಲ್ಲಿ ಇವರು ರಾಷ್ಟ್ರಕವಿಯಾಗಿದ್ದಾರೆ ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸ್ನೇಹಿತರೆ, ಈ ಕೆಳಕಂಡವರಲ್ಲಿ ನೀವು ಗಮನಿಸ್ಬೋದು, ರಾಷ್ಟ್ರಕವಿ ಯಾರು ಅಂತ ನಾವು ನೋಡ್ತಾ ಹೋಗೋದಾದ್ರೆ ವಿದ್ಯಾರ್ಥಿಗಳು ನೀವು ಇಲ್ಲಿ ಸರಿಯಾದಂಥ ಉತ್ತರವನ್ನು ನೋಡಿದ್ರೆ ಆಪ್ಷನ್ ಡಿ GS Shivarudrappa. ಸ್ನೇಹಿತರೆ, ನೀವೆಲ್ಲರೂ ಕೂಡ ಏನು ಅನ್ಕೊಂತೀರ, ಕುವೆಂಪು ರಾಷ್ಟ್ರಕವಿ ಅಂತ ತಿಳ್ಕೊಂಡಿರ್ತಾರ. ಕುವೆಂಪು ಅವರು ಕೂಡ ರಾಷ್ಟ್ರಕವಿ ಹೌದು, ಆದರೆ ಇಲ್ಲಿ ನೀಡಿರುವಂಥ ಆಪ್ಷನಲ್ಲಿ GS Shivarudrappa ಇವರು ಮೊಟ್ಟ ಮೊದಲ ಪ್ರಥಮ ರಾಷ್ಟ್ರಕವಿಯಾಗಿದ್ದರೆ ಕುವೆಂಪು ಎರಡನೇ ರಾಷ್ಟ್ರಕವಿಯಾಗಿರ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳು ಇದನ್ನು ಕೂಡ ನೀವು ಗಮನಿಸಬೇಕಾಗಿರುತ್ತದೆ. ನೆಕ್ಸ್ಟ್ 24ನೇ ಪ್ರಶ್ನೆ, ಶಿವನತ್ತಣಿಂ ಇದು ಯಾವ ವಿಭಕ್ತಿಯ ಒಂದು ಪ್ರತ್ಯಯಕ್ಕೆ ಉದಾಹರಣೆಯಾಗಿದೆ ಸ್ನೇಹಿತರೆ? ಶಿವನತ್ತಣಿಂ ಸ್ನೇಹಿತರೆ, ನಾನು ನಿಮಗೆ ಆಗಲೇ ತಿಳಿಸಿದೆ, ವಿಭಕ್ತಿ ಪ್ರತ್ಯಯಗಳನ್ನು ಕಂಪ್ಲೀಟ್ ಆಗಿ ತಿಳ್ಕೋಬೇಕು. ಕನ್ನಡದ ವಿಭಕ್ತಿ ಪ್ರತ್ಯಯಗಳು ಮತ್ತು ಹಳೆಗನ್ನಡದ ವಿಭಕ್ತಿ ಪ್ರತ್ಯಯಗಳು ಎರಡನ್ನೂ ಕೂಡ ನೀವು ತಿಳ್ಕೋಬೇಕಾಗಿರುತ್ತೆ. ಸ್ನೇಹಿತರೆ, ಶಿವನತ್ತಣಿಂ ಇಲ್ಲಿ ಗಮನಿಸ್ಬೋದು, ಮ ಅಂ ಇಂ ಕೆ ಅತ್ತ ಒಳ್ ಉ ಅನ್ನು ಇಂದ ಈಗೆಕೆ ದೆಸೆಯಿಂದ ಆ ಅಲ್ಲಿ, ಇಷ್ಟನ್ನು ಕೂಡ ನೀವು ಜ್ಞಾಪನ ಇಟ್ಕೊಂಡಿದ್ರೆ ಶಿವನತ್ತಣಿಂ ನಿಮ್ ಇಮ್ ಅಂತ ಬರುತ್ತೆ ಅಲ್ಲಿ. ಆವಾಗ ನೀವು ಗಮನಿಸ್ಬೋದು ಇದು ಯಾವ ಒಂದು ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ ಆಗಿದೆ ಅಂತ ನೋಡಿದ್ರೆ ಸ್ನೇಹಿತರೆ, ಆಪ್ಷನ್ ಎ ಪಂಚಮಿ ವಿಭಕ್ತಿಗೆ ಒಂದು ಸೇರಿರುವಂಥ ಒಂದು ಪ್ರಶ್ನೆ ಕೂಡ ಆಗಿರುತ್ತೆ ಸ್ನೇಹಿತರೆ. ಪಂಚಮಿ ವಿಭಕ್ತಿ ಪ್ರತ್ಯಯ ಕೂಡ ಇದಾಗಿರುತ್ತೆ. ನೆಕ್ಸ್ಟ್, ಕನ್ನಡದ ಮೊದಲ ಶಾಸನ ಯಾವುದು? ಕನ್ನಡದ ಮೊದಲ ಶಾಸನ ಯಾವುದು ಅಂತ ಇಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿರುತ್ತೆ. ಸರಿಯಾದಂಥ ಉತ್ತರ ಸ್ನೇಹಿತರೆ ಎಲ್ರಿಗೂ ಕೂಡ ಗೊತ್ತಿರಬೇಕು, ಹಲ್ಮಿಡಿ ಶಾಸನ ನಮ್ಮ ಕರ್ನಾಟಕದ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿದೆ. ಹಾಗಾಗಿ ಬೇಲೂರು ತಾಲೂಕಿನ ಹಲ್ಮಿಡಿ ಗ್ರಾಮದಲ್ಲಿ ಸ್ನೇಹಿತರ ಆಪ್ಷನ್ ಎ ಸರಿಯಾದಂಥ ಉತ್ತರ. ಮೊಟ್ಟ ಮೊದಲ ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ ಸರಿಯಾಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ 26ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ವಡ್ಡಾರಾಧನೆಯನ್ನ ಬರೆದವರು ಯಾರು? ಸ್ನೇಹಿತರ, ವಡ್ಡಾರಾಧನೆಯನ್ನ ಬರೆದವರು ಯಾರು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ವಡ್ಡಾರಾಧನೆ ಎಂಬಂತ ಈ ಒಂದು ಕೃತಿಯನ್ನ ಬರೆದವರು ಯಾರು ಅಂತಂದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಶಿವಕೋಟ್ಯಾಚಾರ್ಯ. ಸ್ನೇಹಿತರ, ಆಪ್ಷನ್ ಡಿ ಶಿವಕೋಟ್ಯಾಚಾರ್ಯ ವಡ್ಡಾರಾಧನೆಯನ್ನ ಬರೆದಂಥವರು ಆಗಿರ್ತಾರೆ. ನೆಕ್ಸ್ಟ್ 27ನೇ ಪ್ರಶ್ನೆ, ಕನ್ನಡದ ವ್ಯಾಕರಣದಲ್ಲಿ ಬಿಂದು ಅಥವಾ ಹಿಂಗೆ ಡಾಟ್ ಎಂಬುವಂಥದ್ದು ಹೀಗೂ ಕೂಡ ಕರೆಯಲಾಗುತ್ತದೆ ಅಂತ ಇಲ್ಲಿ ಪ್ರಶ್ನೆ ನೀಡಲಾಗಿರುತ್ತೆ. ಇದು ಅನುಸ್ವರ ಆಗಿರುತ್ತಾ, ಮಹಾಸ್ವರ ಆಗಿರುತ್ತಾ, ಅಥವಾ ದಿನಸ್ವರ ಆಗಿರುತ್ತಾ, ಅಥವಾ ಅಪಸ್ವರ ಆಗಿರುತ್ತಾ ಅಂತ ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. ಸ್ನೇಹಿತರೆ, ನೀವು ಗಮನಿಸ್ಬೋದು ಇಲ್ಲಿ ಚುಕ್ಕಿ ಅಥವಾ ಝೀರೋ ಅನ್ನುವಂಥದ್ದು ಇದು ಅನುಸ್ವರಕ್ಕೆ ಉದಾಹರಣೆ ಆಗಿದೆ ಸ್ನೇಹಿತರೆ. ಹಾಗಾಗಿ ಆಪ್ಷನ್ ಎ ಇದೊಂದು ಅನುಸ್ವರ ಆಗಿರುತ್ತದೆ. ನೆಕ್ಸ್ಟ್ 28ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಸ್ವರದ ಮುಂದೆ ಸ್ವರ ಬಂದು ಸಂಧಿ ಪ್ರಕ್ರಿಯೆ ನಡೆಯದೇ ಇದ್ದಲ್ಲಿ ಅದನ್ನು ನಾವು ಏನೆಂದು ಕರೆಯುತ್ತೇವೆ? ಸ್ನೇಹಿತರೆ, ಸ್ವರದ ಮುಂದೆ ಸ್ವರ ಬಂದರೂ ಸಂಧಿ ಪ್ರಕ್ರಿಯೆ ನಡೆಯದೇ ಇದ್ದರೆ ಅದನ್ನು ನಾವು ಏನೆಂದು ಕರೆಯುತ್ತೇವೆ ಅಂತ ಇಲ್ಲಿ ಪ್ರಶ್ನೆಗಳನ್ನು ಕೇಳಲಾಗಿರುತ್ತೆ. ಸ್ನೇಹಿತರೆ, ಸ್ವರದ ಮುಂದೆ ಸ್ವರ ಬಂದಾಗ ಅದು ಸಂಧಿ ಆಗದೇ ಇದ್ದರೆ ನಾವು ಆಪ್ಷನ್ ಡಿ ಪ್ರಕೃತಿ ಭಾವ ಅಂತ ಕರಿತೀವಿ. ಆಪ್ಷನ್ ಡಿ ಪ್ರಕೃತಿ ಭಾವ ಅಂತ ಕರಿತಾ ಹೋಗ್ತೀವಿ. ವಿದ್ಯಾರ್ಥಿಗಳು ಆ ಒಂದು ಪ್ರಶ್ನೆಗಳನ್ನು ಕೂಡ ನೀವು ಗಮನಿಸಬೇಕಾಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರೋದಾದ್ರೆ, ರಾಮಧಾನ್ಯ ಚರಿತೆಯ ಕರ್ತೃ ಅಥವಾ ಈ ಒಂದು ಕೃತಿ ಯಾರು ಬರೆದವರು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಸ್ನೇಹಿತರೆ, ರಾಮಧಾನ್ಯ ಚರಿತೆ ಇದೊಂದು ತುಂಬ ಅತಿ ಮುಖ್ಯವಾದಂಥ ಒಂದು ಕೃತಿ ಕೂಡ ಆಗಿರುತ್ತೆ. ಇದು ಆಲ್ಮೋಸ್ಟ್ ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಕೂಡ ಆನ್ಸರ್ ಗೊತ್ತಿರುತ್ತೆ. ರಾಮಧಾನ್ಯ ಚರಿತೆಯನ್ನು ಬರೆದವರು ಕನಕದಾಸರು. ಸ್ನೇಹಿತರೆ, ಕನಕದಾಸರು ರಾಮಧಾನ್ಯ ಚರಿತೆಯನ್ನು ಬರೆದವರು ಕೂಡ ಆಗಿರ್ತಾರೆ. ಹಾಗಾಗಿ ಆಪ್ಷನ್ ಎ ಸರಿಯಾಗಿರುತ್ತೆ. ನೆಕ್ಸ್ಟ್ 30ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಕಾರಂತರವರನ್ನು ಹೀಗೆ ಕರೆಯಲಾಗುತ್ತಿತ್ತು. ಸ್ನೇಹಿತರೆ, ಕಾರಂತರನ್ನ ಹೀಗೆ ಕರೆಯಲಾಗುತ್ತಿತ್ತು ಅಂತ ಇಲ್ಲಿ ಪ್ರಶ್ನೆಯನ್ನು ಕೂಡ ಕೇಳಲಾಗಿರುತ್ತೆ. ಕಾರಂತ ಅವರಿಗೆ ಏನಂತ ಕರೆಯಲಾಗುತ್ತದೆ ಅಂತಂದ್ರೆ ಆಪ್ಷನ್ ಎ ಕಡಲ ತೀರದ ಭಾರ್ಗವ. ಸ್ನೇಹಿತರೆ, ಕಡಲ ತೀರದ ಭಾರ್ಗವ ಯಾರು ಅಂತ ನೋಡೋದಾದ್ರೆ ಅವರು ನಮ್ಮ ಕಾರಂತರು ಕೂಡ ಆಗಿರುತ್ತಾರೆ. ಕಡಲ ತೀರದ ಭಾರ್ಗವ ಕಾರಂತರು ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಪಂಪಯಾತ್ರೆ ಕೃತಿ. ಪಂಪಯಾತ್ರೆ ಕೃತಿ ಯಾರ ಕೃತಿ ಸ್ನೇಹಿತರೆ? ಈ ಕೆಳಕಂಡವರಲ್ಲಿ ಪಂಪಯಾತ್ರೆ ಕೃತಿ ಯಾರು ಬರೆದಿದ್ದಾರೆ ಅಂತ ಪ್ರಶ್ನೆಯನ್ನ ಕೇಳಲಾಗಿರುತ್ತೆ. ಸ್ನೇಹಿತರೆ, ಪಂಪಯಾತ್ರೆ ಅನ್ನೋದನ್ನ ಯಾರು ಬರೆದಿದ್ದಾರೆ ಅಂತಂದ್ರೆ option D V Sitaramayya. V Sitaramayya ಅವರು ಬರೆದಿರುವಂಥ ಪಂಪಯಾತ್ರೆ ಕೂಡ ಕೃತಿ ಕೂಡ ಇದಾಗಿರುತ್ತೆ. ನೆಕ್ಸ್ಟ್ 32ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ದಿಗ್ಮೂಢ ಎಂದರೇನು ಸ್ನೇಹಿತರೆ? ದಿಗ್ಮೂಢ ಎಂದರೇನು ಅಂತ ಇಲ್ಲಿ ಪ್ರಶ್ನೆ ಕೂಡ ಕೇಳಲಾಗಿರುತ್ತೆ. ದಿಗ್ಮೂಢ ಅಂತಂದ್ರೆ ದಿಗ್ಮೂಢ ಆಗಿದೆಯಲ್ಲೋ ನೀನು ಅಂತ ಅಂತೀವಿ ನಾವು. ಹಾಗಾಗಿ ಸ್ನೇಹಿತರೆ, ದಿಗ್ಮೂಢ ಅಂತಂದ್ರೆ ಕಂಗೆಟ್ಟವನು. ಕಂಗೆಟ್ಟವನು ಅಂತಂದ್ರೆ ಏನೂ ತೋಚದೇ ಇರುವಂಥವ್ರು ಅಂತ ನಾವು ಕರಿತೀವಿ. ಹಾಗಾದ್ರೆ ದಿಗ್ಮೂಢ ಅಂತಂದ್ರೆ ಕಂಗೆಟ್ಟವನು ಆಗಿರ್ತಾರೆ. ಆದರೆ ನೀವು ದಿಕ್ಮೂಢ ಅಂತಂದ್ರೆ ದಿಕ್ಕುಗಳು ಅಥವಾ ದಿಕ್ಕುಗಳಿಗೆ ಆಸೆ ಅಂತ ಈ ರೀತಿ ನೀವು ತಪ್ಪಾಗಿ ಹಾಕ್ತೀರ. ಸ್ನೇಹಿತರೆ, ದಿಗ್ಮೂಢ ಅಂತಂದ್ರೆ ಕಂಗೆಟ್ಟವನು ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 33ನೇ ಪ್ರಶ್ನೆ ಕಡೆಗೆ ಬರ್ತಾರೆ, ಗುಂಪಿಗೆ ಸೇರದ ಪದವನ್ನು ಗುರುತಿಸಿ. ಗುಂಪಿಗೆ ಸೇರದೇ ಇರುವಂಥ ಪದ ಯಾವುದು ಅಂತ ನೋಡಿದ್ರೆ ಗುಡ್ಡ, ಪರ್ವತ, ಕಿವುಡ, ಬೆಟ್ಟ. ಸ್ನೇಹಿತರೆ, ಗುಡ್ಡ, ಪರ್ವತ, ಬೆಟ್ಟ ಇವೆಲ್ಲವೂ ಕೂಡ ಪ್ರಕೃತಿಗೆ ಸಂಬಂಧಪಟ್ಟಿದ್ರೆ, ಕಿವುಡ ಅನ್ನುವಂಥದ್ದು ಮನುಷ್ಯನಿಗೆ ಸಂಬಂಧಪಟ್ಟಿರುತ್ತೆ. ಕಿವಿ ಯಾರಿಗೆ ಕೇಳಿಸಲ್ವೋ ಅವರಿಗೆ ಕಿವುಡ ಅಂತ ಕರಿತೀವಿ. ಹಾಗಾಗಿ ಆಪ್ಷನ್ ಸಿ ಇದು ಗುಂಪಿಗೆ ಸೇರದೇ ಇರುವಂಥ ಪದ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಸ್ನೇಹಿತರೆ, ನಾವು ಮುಂದಿನ ಪ್ರಶ್ನೆ ಕಡೆಗೆ ಬರೋದಾದ್ರೆ ಬೇಸಗೆ ಪದದ ಸಮಾನಾರ್ಥಕ ಪದ. ಸ್ನೇಹಿತರೆ, ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು, ನೆಕ್ಸ್ಟ್ ನಿಮಗೆ ವಿಭಕ್ತಿ ಪ್ರತ್ಯಯಗಳು, ನೆಕ್ಸ್ಟ್ ತತ್ಸಮ ತದ್ಭವಗಳು, ಇವಿಷ್ಟು ಕೂಡ ತುಂಬ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆಗಳು. ಮತ್ತು PQRS arrangement ಮಾಡುವಂಥದ್ದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟ್ ಸ್ನೇಹಿತರೆ, ನಿಮಗೆ ಕಂಪ್ಯೂಟರ್ ಜ್ಞಾನ ಮತ್ತು ಇಂಗ್ಲೀಷ್ ಜ್ಞಾನ ಮತ್ತು ಹಾಗೂ ಸಾಮಾನ್ಯ ಕನ್ನಡ ಮತ್ತು ಪ್ರತಿಯೊಂದು ಸಬ್ಜೆಕ್ಟ್ ವೈಸ್ ವಿಡಿಯೋ ಕೂಡ ಅವೈಲೇಬಲ್ ಇದೆ ನಮ್ಮ ಚಾನಲಲ್ಲಿ. ವಿದ್ಯಾರ್ಥಿಗಳು ಕಂಪ್ಲೀಟಾಗಿ ಆ ಒಂದು ವಿಡಿಯೋಸ್ಗಳನ್ನು ಕೂಡ ನೋಡಿ. ಬೇಸಗೆ ಪದದ ಸಮಾನಾರ್ಥಕ ಪದ ಏನು ಅಂತ ನಾವು ಇಲ್ಲಿ ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಬೇಸಗೆ ಪದದ ಸಮಾನಾರ್ಥಕ ಅಂತಂದರೆ ವೈಶಾಖ. ನಿಮ್ಗೆ ಎಲ್ರಿಗೂ ಕೂಡ ಗೊತ್ತಿದೆ, ಚೈತ್ರ, ವೈಶಾಖ, ಪುಷ್ಯ, ಫಾಲ್ಗುಣ ಈ ರೀತಿ ನಾವು ನಿಮಗೆ ಹಿಂದೆ ನಮಗೆ ಅಂಗನವಾಡಿಗಳಲ್ಲಿ ಕೂಡ ತಿಳಿಸ್ತಾ ಇದ್ರು ಮತ್ತು 1ನೇ ಕ್ಲಾಸಲ್ಲೂ ಕೂಡ ತಿಳಿಸ್ತಾ ಇದ್ರು. ಹಾಗಾಗಿ ಬೇಸಿಗೆ ಯಾವ ಒಂದು ಮಂತಿನಲ್ಲಿ ಬರುತ್ತದೆ ಅಂತಂದರೆ ವೈಶಾಖ. ವೈಶಾಖ ಯಾವ ಮಂತು ಅಂತಲೂ ಕೂಡ ನಾವು ಕಂಪ್ಲೀಟಾಗಿ ತಿಳ್ಕೊಬೇಕಾಗಿರುತ್ತೆ. ನೆಕ್ಸ್ಟ್ 35ನೇ ಪ್ರಶ್ನೆ, ಕೂಡಲ ಸಂಗಮ ದೇವ ಎಂಬುದರ ಯಾರ ಅಂಕಿತ ನಾಮವಾಗಿದೆ? ಕೂಡಲ ಸಂಗಮ ದೇವ ಸ್ನೇಹಿತರೆ, ಕೂಡಲ ಸಂಗಮ ದೇವ ಎಂಬುದು ಯಾರ ಒಂದು ಅಂಕಿತ ನಾಮ ಅಂತ ನಾವು ಇಲ್ಲಿ ಕಂಪ್ಲೀಟಾಗಿ ತಿಳ್ಕೊಬೇಕಾಗಿರುತ್ತೆ. ಸ್ನೇಹಿತರೆ, ಎಲ್ರಿಗೂ ಕೂಡ ಗೊತ್ತಿರುತ್ತದೆ, ಆಪ್ಷನ್ ಬಿ ಬಸವಣ್ಣನವರು. ಬಸವಣ್ಣನವರಿಗೆ ನಾವು ಕೂಡಲ ಸಂಗಮ ದೇವ ಅಂತ ಈ ಒಂದು ಅಂಕಿತ ನಾಮವನ್ನು ಕೂಡ ಕರಿತಾ ಇರ್ತೇವೆ. ಸ್ನೇಹಿತರೆ, ಇದಿಷ್ಟು ಕೂಡ ಇವತ್ತಿನ ಒಂದು ಸಾಮಾನ್ಯ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿದ್ದೀವಿ. ಇನ್ನೂ ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳು ಬೇಕು ಅಂತಂದರೆ ಯಾವ ಇಯರ್ದು ಅಥವಾ ಯಾವ ಒಂದು ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಬೇಕು, ಕ್ವಶನ್ ಪೇಪರ್ಗಳು ಬೇಕು ಅಂತ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿ ತಿಳಿಸಿದರೆ ನಾವು ಆ ಒಂದು ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ನಿಮಗೆ ಕ್ವಶನ್ ಪೇಪರ್ಗಳನ್ನು ಹುಡುಕಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಮತ್ತು ಅತಿ ಹೆಚ್ಚು ಕರೆದಿರುವಂಥ ಒಂದು ಕ್ವಶನ್ ಪೇಪರಲ್ಲಿ ರಿಪೀಟೆಡ್ ಆಗಿರುವಂಥ ಪ್ರಶ್ನೆಗಳು ಕಂಪ್ಲೀಟಾಗಿ ನಿಮಗೆ ವಿಲೇಜ್ ಅಕೌಂಟೆಂಟ್, PDO ಮತ್ತು ಗ್ರೂಪ್ ಸಿ, BMTC ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳ ಎಕ್ಸಾಮ್ಸ್ಗೆ ಬೇಕಿರುವಂಥ ಅತಿ ಮುಖ್ಯವಾದಂಥ ಒಂದು ಎಕ್ಸಾಮ್ ಪ್ರಿಪರೇಷನನ್ನು ಮಾಡ್ತಾ ಇರ್ತೀವಿ. ಹಾಗಾಗಿ ವಿದ್ಯಾರ್ಥಿಗಳು ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಮ್ಮ ಹಿಂದಿನ ವಿಡಿಯೋದಲ್ಲಿ ಕೊನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿದಂಥ ಎಲ್ಲ ಸ್ನೇಹಿತರಿಗೂ ಕೂಡ ನಮ್ಮ ಚಾನಲ್ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ, ಸ್ನೇಹಿತರೆ, ಅತಿ ಮುಖ್ಯವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೆಚ್ಚಿನ ಉದ್ಯೋಗ ಮಾಹಿತಿ ಮತ್ತು ಕಲಿಕೆಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದೀವಿ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು ಫೋನ್ಪೇ ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ.